ನಮಸ್ಕಾರ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ಎಲ್ಲರಿಗೂ, ನಿಮ್ಮ ಕುಟುಂಬದವ್ರಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ನಾನಂತೂ ಹುಷಾರಿಲ್ಲಕ್ಕೆ ಅಷ್ಟೊಂದು ಇದು ಮಾಡಲಿಲ್ಲ. ನನ್ನ ತವ್ರ ಮನೆಯವ್ರು ನೋಡಿ ಯಾವ ರೀತಿ ಮಾಡಿದ್ದಾರೆ, ಫೋಟೋ ಬಿಟ್ಟಿದ್ರು, ಅದನ್ನು ನಾನು ನಿಮ್ಗೆ ತೋರ್ಸತ್ತೇನೆ. ನಾವು ಈ ರೀತಿ ನಾಗಪ್ಪನ ಇಟ್ಬಿಟ್ಟು ಪೂಜೆ ಮಾಡಿ ಎಲ್ಲ ಉಂಡಿಗಳು ಅಳ್ಳು ಹುರಿದಿರ್ತೀವಲ್ಲ, ಅಳ್ಳನ್ನು ಇಟ್ಟು ಆಮೇಲೆ ಹಿಂಗೆಲ್ಲ ತಂಬಿಟ್ಟು ಎಲ್ಲ ಥರ ಉಂಡಿ ಕಟ್ಟಿರ್ತಾರೆ. ಕಟ್ಬಿಟ್ಟು ಈ ಥರ ಇಟ್ಟು ಪೂಜೆ ಮಾಡಿ ಆಮೇಲೆ ಎಲ್ಲರೂ ಸುತ್ತು ಕಡೆ ಕುಂತು ಅಟ್ರು ಕೈ ನಮ್ಮ ಅಪ್ಪರ ಕೈಯಲ್ಲಿ ಕೊಟ್ಟು ಹುತ್ತಪ್ಪಗೆ ಹಾಲ ಎರಿತಾರೆ ರೀ. ಈ ರೀತಿ ನಾವು ನಾಗರ ಪಂಚಮಿ ಹಬ್ಬನ ನಿನ್ನೆ ಹುತ್ತಪ್ಪಗೆ ಹಾಲು ಎರೆದ್ವಿ ರೀ. ಇವತ್ತು ಪಂಚಮಿ ಹಬ್ಬ ಮಾಡ್ತಿರ್ತೀವಿ. ತವ್ರ ಮನೇಲಿ ಒಂಥರ ಸಡಗರನ, ನನಗೆ ಹುಷಾರಿಲ್ಲದಕ್ಕೆ ಹೋಗೋಕ್ಕಾಗಿಲ್ಲ. ಏನು ಮಾಡೋದು, ನಾನಂತೂ ನಮ್ಮ ಅತ್ತೆ ಮನೆಗೆ ಹೋಗಿ ಹಾಗೆ ಅಲ್ಲಿ ನಮ್ಮ ಅತ್ತೆ ಮನೆ ಹೆಂಗೆ ದೇವ್ರ ಮುಂದೆ ನಾಗಪ್ಪನ ಇಟ್ಟಿರ್ತಾರೆ ರೀ. ನಾವು ಹೋಗಿ ಎಲ್ಲರೂ ಹಾಲು ಇದು ಮಾಡಿ ಬರೋದಷ್ಟೇ, ಹಂಗೆ ಮಾಡ್ತೀವಿ. ನಮ್ಮ ಕಡೆ ಹಿಂಗೆ ಹಬ್ಬ ಮಾಡ್ತಾರೆ ಇಲ್ಲಿ, ಅಲ್ಲಿ ಈ ಥರ ಮಾಡ್ತಾರೆ. ಎಲ್ಲರೂ ಒಟ್ಟು ಕೂಡಿ ಒಬ್ಬರು ಬರೋ ತನಕ ಕಾಯ್ತಾರೆ. ಹಂಗೆ ಇದ್ರನ್ನ ಹಬ್ಬ ಚಂದಲ್ಲ, ಅದೇ ಒಂಥರ ಪಂಚಮಿ ಹಬ್ಬ ಅನ್ನೋದು. ಇವತ್ತು ಜೋಕಾಲಿ ಕಟ್ಟಿ ಎಲ್ಲರೂ ಜೋಕಾಲಿ ಆಡುವಾಗ ನಾನು ರಗ್ಗೊಚ್ಕೊಂಡು ಮಲ್ಕೊಂಡಿದ್ದೀನಿ ಅಂತ ಪರಿಸ್ಥಿತಿ ಆಗೈತಿ. ಇವತ್ತು ಅಷ್ಟು ಕ್ಲೈಮೇಟ್ ಕೆಟ್ಟೈತಂದ್ರೆ ನನ್ನ ಮಗುಗೂ ಥಂಡಿ ಜ್ವರ ಬಂದವ. ಹಂಗೆ ನನಗೂ ಫುಲ್ಲು ತಂಡ ತಂಡ ಹತ್ತೋದು, ಕೈಕಾಲೆಲ್ಲ ಸೇದೋದು ಹಿಂಗೆಲ್ಲ ಆಗತ್ತವ. ಮಲ್ಕೊಂಡಾಕಿ ಎದ್ದೇ ಇಲ್ಲ. 12 ಆದ್ರೂ ಏನೋ ಹುಡುಗರು ಹಶು ಹಶು ಅನ್ನತ್ತಾರಂತ ಸ್ವಲ್ಪ ಚಹಾ ಮಾಡಿಕೊಟ್ಟು ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡಿದ್ನಿ. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಯಿತು. ಅನ್ನ ಸಾಂಬಾರು ಅಷ್ಟು ಮಾಡಿಟ್ಟು ವೀಡಿಯೋ ಮಾಡೋಕೆ ಬಂದೆ. ಮತ್ತು ರೆಸ್ಟ್ ಮಾಡಿ ವೀಡಿಯೋ ಮಾಡಿ ಅಂತೀರ, ಆದ್ರೂ ಮಲ್ಕೊಂಡಿರ್ತೀನಲ್ಲ, ಖಾಲಿ ಕುಂತು ಏನು ಮಾಡೋದು? ನೋವು ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಹೋಗ್ತೈತಿ, ರಗ್ಗು ಹಚ್ಕೊಂಡ್ರೆ ಥಂಡಿನೇ ಹೋಗ್ಬಿಡ್ತೈತಿ, ಅದಕ್ಕೆ ಮಲ್ಕೊಂಡ್ಬಿಡ್ತೀನಿ. ಹಾಗಾಗಿ ಬಂದು ವೀಡಿಯೋ ಮಾಡ್ತಿರ್ತೀನಿ. ಮಾತು ಜಾಸ್ತಿ ಆಯಿತು ಅಂತ ಅನಿಸುತ್ತಾ ಮಾತಾಡ್ತೀನಿ, ಇವತ್ತು ಮಾತಾಡಲೇಬೇಕು. ಅದೇನಂತಂದ್ರೆ ನಾನು ಸೀರೆ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ, ನಿನ್ನೆ ಎಲ್ಲರಿಗೂ ಕಮೆಂಟ್ ಮಾಡಂತಂದಿದ್ದೆ, ಯಾರೂ ಕಮೆಂಟ್ ಮಾಡಿಲ್ಲ. ಸ್ವಲ್ಪ ಜನ ಮಾಡಿ ಆಲ್ the best ಅಂದರು. ಮತ್ತು ಇನ್ನೊಬ್ಬರು ನನ್ನ ಫ್ರೆಂಡ್ ಅವರು, ಅವ್ರ ಹೆಸರು ಇಲ್ಲಿ ಹೇಳೋದು ಬೇಡ, ಅವ್ರು ನನ್ನ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಕಮೆಂಟ್ ಒಳಗೆ. ಅವರು ನೋಡಿ ಒಂದು ಆದಷ್ಟು ಅವು ಫ್ಲಾಪ್ ಆದವು ಅದಾವ ನೋಡಿ, ಆದರೆ ಟ್ರೈ ಮಾಡಿ ಅಂತ ರೂಪ ಅಂತ ಹೇಳಿದರು. ಖುಷಿ ಆಯಿತು. ಎಲ್ಲರೂ ಆಲ್ the best ಅಂತ ಸ್ವಲ್ಪ ಜನ ಹೇಳಿದರು. ನಾನು ಕೇಳ್ಕೋದು ಏನಂದರೆ ನಿಮ್ಮದು ಸಪೋರ್ಟ್ ಬೇಕು ನಂಗೆ. ನಾನು ಶಾರ್ಟ್ ವಿಡಿಯೋ ಮಾಡಿ ಹಾಕಕತ್ರ ನೀವು ನೋಡಾಕತ್ರಿ ಅಂದ್ರೆ ನಿಮ್ಗೆ ಇಷ್ಟ ಆದರೆ ನೀವು ತೊಗೊಂಡ್ರೆ ನನಗೇನೋ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನೀವು ಹ್ಞೂ ಅಂದ್ರೆ ನಾ ಸ್ಟಾರ್ಟ್ ಮಾಡ್ಬೇಕು ಅನ್ನಕತ್ತೇನೆ ರೀ. ಇನ್ನೂ ಈಗಲ್ಲ, ಈಗ ಆರಾಮ ಆದಮೇಲೆ. ಅದಕ್ಕೆ ಹ್ಞೂ ಅಂದ್ರೆ ಮುಂದಿನ ಸಂಡೆ ಹೋಗಿ ನಾನು ಪರ್ಚೇಸ್ ಮಾಡಿಕೊಂಡು ಸಾಡಿ ತೊಗೊಂಬಂದು ನಾನು ಇಲ್ಲಿ ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡೀನಿ. ನಿಮ್ಮ ಆಶೀರ್ವಾದ ಮೊದಲು ಬೇಕು. ನನ್ನ ಸಬ್ಸ್ಕ್ರೈಬರ್ಸ್ ಆಶೀರ್ವಾದ ಕೊಟ್ಟ ಮೇಲೆ ನನ್ನ ತಂದೆ ತಾಯಿ, ನನ್ನ ಸಬ್ಸ್ಕ್ರೈಬರ್ಸು, ನನ್ನ ಗಂಡನ ಆಶೀರ್ವಾದ ಎಲ್ಲನೂ ಬೇಕು ನನಗೆ. ಅದಕ್ಕೆ ನಿಮ್ಮ ಆಶೀರ್ವಾದ ಸಿಕ್ಕ ಮೇಲೆ ನಾನು ಮುಂದಿನ ಕೈ ಹಾಕ್ಬೇಕನ್ನತೀನಿ. ನೋಡೋಣ ಎಲ್ಲರೂ ಎಷ್ಟು ಕಮೆಂಟ್ ಮಾಡ್ತೀರಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ. ಮಾತಾ ಭಾಳ ಹೊಡೆದು ಗಿಡ್ದು ಬಿಟ್ಟಿರಿ ಅಂತ. ಇವತ್ತೇ ನೀವು ಹೊಡೆಯಲ್ಲ, ಪಂಚಮಿ ಹಬ್ಬ ಐತೆ ನಂಗೆ ಗೊತ್ತೈತಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಇದೀಗ.
ಅಲ್ಲ, ನಾನು ಎಷ್ಟೊತ್ತಾಯ್ತು ಕಾಯಕತ್ತಿ, ಇನ್ನೂ ಬಂದಿಲ್ಲ ಈಕಿ. ಎಷ್ಟೊತ್ತಿಗೆ ಬರ್ತಾಳೇನೋ.
ಹಾಯ್ ಸಂಜು.
ಎಷ್ಟೊತ್ತು ಐಶು ಅದು ಬರೋದು? ನಾನು ನಿನಗೋಸ್ಕರ ಎಷ್ಟು ಕಾಯ್ದೆ ಗೊತ್ತಾ? ಕಾದು ಕಾದು ಸುಸ್ತಾಗೋಯ್ತು. ಏನು ಇಷ್ಟೊತ್ತು ಬರೋದು?
ಏನಿಲ್ಲ, ಅದು ಮನೇಲಿ ಸ್ವಲ್ಪ ಮಾತಾಡೋದಿತ್ತಾ, ಅಮ್ಮ ನಾನು ಹೊರಗೆ ಹೋಗಿದ್ವಿ. ಅದು ಏನಂತಂದ್ರೆ ಅದು ಎಂಗೇಜ್ಮೆಂಟು ಪಪ್ಪ ಅಲ್ಲೇ ನಮ್ಮ ಮನೇಲೇ ಇಟ್ಕೊಳ್ಳೋಣ ಅನ್ನೋ ಥರ ಅದನ್ನು ಮಾತಾಡೋಕೆ ನಾನು ಕಳಿಸಿದ್ದೀಗ.
ಏನು ಎಂಗೇಜ್ಮೆಂಟು ನಿಮ್ಮ ಮನೆಯಲ್ಲ? ಯಾಕೆ?
ಅದು ಪಪ್ಪನ ರಿಲೇಷನು, ಪಪ್ಪನ ಕಸಿನ್ಸು ಎಲ್ಲ ಬರ್ತಾರಲ್ಲ, ಅದು ಅವರೆಲ್ಲ ರಿಚ್ ಇರ್ತಾರಂತ. ಸೊ ನಿಮ್ಮ ಮನೆಗೆ ಬಂದರೆ ಅದು ಅಲ್ಲಿ ಎಲ್ಲ ಅವ್ರ ಸ್ಟೇಟಸ್ ಕಮ್ಮಿ ಆಗುತ್ತೆ, ಎಲ್ಲ ನಮ್ಮ ಮನೇಲೇ ಇಟ್ಕೊಳ್ಳೋಣ ಫಂಕ್ಷನು, ಅಡುಗೆದು ಬಂತು ಎಲ್ಲ ಬಂತು, ನಾನೇ ನೋಡ್ಕೋತೀವಿ, ಸುಮ್ಮನೆ ವರನ ಕಡೆಯವ್ರು ಬರೋದಷ್ಟೇ ಮಾಡಲಿ ಅಂತ ಅಂತಂದ್ರೆ ಪಪ್ಪ. ಅದನ್ನು ನಾನು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಫೋನ್ ಹಚ್ಚಿದ್ದು.
ಏನು ಹೇಳಕತ್ತೀಯ ನೀನು? ಅಂದ್ರೆ ನಾವು ಮಿಡಲ್ ಕ್ಲಾಸು ಅಂತ ನಿಮ್ಮ ಅಪ್ಪ ಇಲ್ಲಿನೂ ತೋರಿಸ್ತಾ ಇದ್ದಾರೆ ಅಲ್ಲ?
ಅಲ್ಲ ಹಾಗಲ್ಲ ಸಂಜು, ನಾನು ಮಾತಾಡೋದಕ್ಕೆ ಫಸ್ಟು ನಾವಿಬ್ಬರು ಮಾತಾಡೋಣ, ಆಮೇಲೆ ಮದುವೆ ವಿಷಯ. ಸಂಜು, I love you. ನೀನು ಬೇಗ ಹುಷಾರಾಗಿದ್ದಕ್ಕೆ ನನ್ನ ಕಡೆಯಿಂದ ಬೊಕ್ಕೆ ತಗೋ.
Thank you, thank you so much. ಆದ್ರೆ ನೀನು ಹೇಳ್ತಾರೋ ವಿಷಯ ನನಗೆ ಕೇಳಿ.
ಅದು ಬಿಡು, ಮೊದಲು ನಾನು ಮಾತಾಡಬೇಕು. ಸಡನ್ನಾಗಿ ಬಂದು ನಾನು ಅದನ್ನೇ ಹೇಳಿಬಿಟ್ಟೆ. ಈ ಕಡೆ ಬಾ, ಅಲ್ಲಿ ನೀರಿದೆ, ಮತ್ತು ಕಾಲ್ಗಿಲ್ ಸರಿದು ಬಿದ್ದಿದ್ಯಾ.
ಇರು ಐಶು, ಈ ಬೊಕ್ಕೆನ ಅಲ್ಲಿ ಬೈಕ್ ಮೇಲೆ ಇಟ್ಟು ಬರ್ತೀನಿ.
ಅಲ್ಲ ಹೇಗೆ ಹೇಳೋದು, ನಮ್ಮ ಪಪ್ಪ ಅಂದಿರೋದು ಇವರು ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಇವರು ಬೆಗ್ಗರ್ ಥರ ಇದ್ದಾರೆ, ಇವ್ರ ಮನೆಗೆ ನಮ್ಮ ಕಸಿನ್ಸ್ ಎಲ್ಲ ಕರ್ಕೊಂಡೋದ್ರೆ ನನಗೆ ಅವಮಾನ ಆಗುತ್ತೆ, ನಮ್ಮ ಮನೇಲಿ ಮಾಡಿಸು ಅಂತ ಪಪ್ಪ ಅಂತ ಇದ್ದಾರೆ. ಪಪ್ಪ ಒಪ್ಕೊಂಡಿದ್ದೆ ಹೆಚ್ಚಿನ ಮಾತು, ಆದರೆ ಇದನ್ನ ಸಂಜು ಒಟ್ಟು ಇದು ಮಾಡ್ಕೊಳ್ಳಲ್ಲ, ಬಹಳ ಸಿಟ್ಟು ಮಾಡ್ಕೋತಾನೆ. ನಾನು ಹೇಗೆ ಹೇಳಬೇಕು ಅನ್ನೋದು ತಿಳಿಯತ್ತಿಲ್ಲ. ಈ ಥರ ಹೇಳ್ತೀನಿ. ಓಕೆ.
ಹೇಳು ಐಶು.
ಏನಿಲ್ಲ ಸಂಜು, ಅದ ಅಪ್ಪ ಅನ್ನತ್ತಿದ್ರ ಯಾಕೆ ಸುಮ್ಮನೆ ಪಾಪ ಅವರಿಗೆಲ್ಲ ನಿಗ್ರು, ಈಗ ಮೊದಲೇ ಆಕ್ಸಿಡೆಂಟ್ ಆಗಿ ಪೆಟ್ಟಾಗಿ ಎಲ್ಲ ಖರ್ಚಾಗೈತಿ, ಸುಳ್ಳು ಅವ್ರಿಗೆಲ್ಲ ಯಾಕೆ ನಿಗ್ರ ಹಾಕೋದು, ಅಷ್ಟು ನಮ್ಮದು ಭಾಳ ಮಂದಿ ಬರ್ತಾರೆ, ನಮ್ಮ ಜನ ಎಲ್ಲ ಶಾರ್ಟ್ ಔಟ್ ಮಾಡೋಕೆ ಆಗೋದಿಲ್ಲ, ಅಷ್ಟು ಫ್ರೆಂಡ್ಸು ಸರ್ಕಲ್ಲು ಎಲ್ಲ ಆಫೀಸ್ ವರ್ಕರ್ಸು ಎಲ್ಲ ಅದಾರ, ಫ್ಯಾಕ್ಟ್ರಿ ವರ್ಕರ್ಸ್ ಅದು ಎಲ್ಲ ಬರ್ತಾರಂತ, ಏನಿಲ್ಲ ಅಂದ್ರೂ ಒಂದು 5,000 ಜನ ಆಗುತ್ತೆ. ಸೊ ಎಂಗೇಜ್ಮೆಂಟಿಗೆ ಇಷ್ಟ ಆಗುತ್ತೆ, ಮದುವೆಗೆ ಇನ್ನು ಎಷ್ಟು ಆಗಬಾರ್ದು. ಸೊ ಹಾಗಾಗಿ ಬೇಡ, ಅವ್ರಿಗೆಲ್ಲ ರಿಸ್ಕ್ ಆಗುತ್ತೆ, ನಮ್ಮ ಮನೆಯಲ್ಲೇ ಮಾಡೋಣ, ಅಂದರೆ ನಮ್ಮ ಬಾಗಿಲಲ್ಲಿ ಒಂದು ಪೆಂಡಲ್ ಹಾಕಿಸಿ ಒಂಥರ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂತ ಇದ್ದರು. ಅದಕ್ಕೆ ನಾನು ಏನಂದೆ, ನೋಡೋಣ ಒಂದು ಮಾತು ಸಂಜುನ ಕೇಳ್ತೀನಿ ಅಂತಂದೆ. ಪಪ್ಪ ಅದಕ್ಕೆ ಸರಿ ಆಯಿತು ಸಂಜುನ ಕೇಳ್ಕೊಂಡು ಬಾ ಏನಂತಾರೆ ಅಂತ ಅಂದರು. ಅದೇ ನಾನು ನಿನಗೆ ಹೇಳೋಕ್ಕೆ ಬಂದೆ.
ಓ ಹೌದಾ, ಹಾಗಾದರೆ ಸರಿ. ಅದರಲ್ಲಿ ಎಷ್ಟು ಖರ್ಚು ಬರುತ್ತೋ ನಾನು ಕೊಡ್ತೀನಿ.
ಅಯ್ಯೋ ಸಂಜು ಬೇಡ, ನೀನು ಯಾಕೆ ಸುಮ್ಮನೆ ರಿಸ್ಕ್ ತೊಗೋತೀಯ? ಅಲ್ಲ ನೀನೇನು ದುಡ್ಡು ಕೊಡ್ತೀನಂತೆ, ಪಪ್ಪನಿಗೇನು ಕಮ್ಮಿ ಆಗೈತೆ? ಇರೋಕ್ಕೆ ನಾನು ಒಬ್ಬಕ್ಕೆ ಮಗಳು, ಸಾಕಷ್ಟು ಆಸ್ತಿ ಅಂತಸ್ತಿದೆ, ಅದೆಲ್ಲ ಬರೋದೇ ನಿನಗೆ. ಅಂಥದ್ರಲ್ಲಿ ಮತ್ತೆ ಅದನ್ನು ನೀನು ದುಡ್ಡು ತೊಗೊಂಡು ರಿಸ್ಕ್ ಮಾಡ್ಕೊಳ್ಳೋದು ಬೇಡ. ಏನಂತ ಇದ್ರಂದರೆ ನಾಳೆನೇ ಚಲೋ ದಿನ ಐತೆ, ಎಂಗೇಜ್ಮೆಂಟ್ ಮಾಡ್ಕೊಂಬಿಡೋಣ ಅಂತ ಇದ್ದರು. ನಿಮಗೆ ಹೇಗೆ ಅನಿಸ್ತಾ ಇದೆ? ಅತ್ತೆಗೆ ಮಾವನಿಗೆ ಎಲ್ಲ ಹೇಳಿಬಿಡಿ.
ಹ್ಞೂ ಸರಿ ಆಯಿತು, ಮನೆಗೆ ಬಾ, ಅಲ್ಲೇ ಎಲ್ಲರೂ ಮಾತಾಡೋಣ. ನಮ್ಮ ಅಜ್ಜಿ ಬಂದಾಳ, ಅಜ್ಜಿನೂ ನೋಡುವಂತೆ.
ಮನೆಗಾ? ಇಲ್ಲ, ಅದು ಈಗ ಶಾಪಿಂಗ್ ಹೋಗಬೇಕಲ್ಲ, ನೀನು ಬರಬೇಕು ಶಾಪಿಂಗ್ಗೆ, ಬಟ್ಟೆ ತೊಗೊಂಬರ್ಬೇಕು ನಾಳೆ ಎಂಗೇಜ್ಮೆಂಟ್ಗೆ. ನಾನು ಒಂಥರ ಲೆಹೆಂಗ ಹಾಕೋಬೇಕನ್ನತ್ತೆ, ನೀನು ನಾನೇ ಡಿಸಿಷನ್ ಮಾಡ್ತೀನಿ. ನೀನು ಕುರ್ತಾ ಹಾಕೊಂಬಿಡು. ನಂದು ಲೆಹಂಗಾ ಯಾವ ಮ್ಯಾಚಿಂಗ್ ಇರುತ್ತೋ ನಿಂದು ಅದೇ ಥರ ಕುರ್ತಾ ಹಾಕೋಬೇಕು. ಅಂದರೆ ನಾವಿಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಇರಬೇಕು. ನನ್ನ ಅದೊಂದು ಡ್ರೀಮ್ ಇದೆ.
ಹ್ಞೂ ಸರಿ ಆಯಿತು, ನೀನು ಲೆಹಂಗಾ ತಗೋ, ನಾನು ಕುರ್ತಾ ತಗೋತೀನಿ. ಈಗ ಮೊದಲು ಮನೆಗೆ ಹೋಗೋಣ.
ಮನೆಗ? ಅಲ್ಲ, ಮನೆಗೆ ಹೋದರೆ ಮತ್ತೀಗ ಹೊಳ್ಳಿ ಬರೋದು ಲೇಟ್ ಆಗುತ್ತೆ. ಮತ್ತು ನಾವು ಶಾಪಿಂಗ್ ಯಾವಾಗ ಮಾಡೋದು?
ಶಾಪಿಂಗು ಆಮೇಲೆ ಮಾಡೋಣ. ಲಕ್ಷ್ಮಿ ಏನೋ ಬಂದಾಳ ಅಕ್ಕ, ಆಕಿನೂ ಕರ್ಕೊಳ್ಳೋಣ, ನಮ್ಮ ಮಂಜುನೂ ಕರ್ಕೊಳ್ಳೋಣ. ಬೇಕಂದರೆ ನಮ್ಮ ಚಿಕ್ಕಮ್ಮನೂ ಬಂದಾಳ ಬೆಂಗಳೂರಿನಿಂದ, ಅವ್ರನ್ನೂ ಕರ್ಕೊಳ್ಳೋಣ. ನಮ್ಮ ಫ್ಯಾಮ್ಲಿಯವ್ರನ್ನ ನಾನೊಂದು ಕಾರಲ್ಲಿ ಕರ್ಕೊತೀನಿ, ನಿಮ್ಮ ಫ್ಯಾಮ್ಲಿಯವ್ರನ್ನ ಒಂದು ಕಾರಲ್ಲಿ ಕರ್ಕೊಂಡು ಅಷ್ಟು ಹೋಗೋಣ.
ಹಂಗಂತೀಯ? ಸರಿ ಆಯಿತು, ಬಟ್ಟೆ ಶಾಪಿಂಗ್ ಹೋಗೋಣ. ಈಗ ನಡಿ, ನಿಮ್ಮ ಮನೆಗೆ ಹೋಗಿ. ಅಜ್ಜಿ ಅಂತೀಯಲ್ಲ, ನಂಗೆ ಅಜ್ಜಿ ಅದು ಅಂದರೆ ಭಾಳ ಇಷ್ಟ. ಮೊದಲ ನನಗೆ ಅಜ್ಜಿ ಅಜ್ಜ ಯಾರೂ ಇಲ್ಲ. ನಾನಂತೂ ಹಾಸ್ಟೆಲಲ್ಲಿ ಬೆಳೆದ್ಬಿಟ್ಟೆ, ಹೀಗಾಗಿ ನನಗೆ ಅಷ್ಟು ಇದಿಲ್ಲ. ನನಗೆ ಅಜ್ಜಿನ ಮಾತಾಡಿಸ್ಬೇಕನ್ನೋ ಆಸೆ. ನಡಿ ನಡಿ ಹೋಗೋಣ ಮೊದಲು.
ನೀನು ಈ ಥರ ನೋಡಿದ್ರೆ ನಮ್ಮ ಅಜ್ಜಿ ಬೈತಾಳೆ. ಬಾ, ನಾನು ಅಲ್ಲೇ ಹೋಗುವಾಗ ಒಂದು ಡ್ರೆಸ್ ಕೊಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಹಣೆ ಮೇಲೆ ಹಣೆ ಬೊಟ್ಟು ಇಟ್ಕೋಬೇಕು. ನೀನು ಈ ಥರ ಇದ್ಬಿಟ್ರೆ ಮುಗೀತು, ನಮ್ಮ ಅಜ್ಜಿ ಈ ಥರ ಹುಡುಗಿನ ಅಂತಾಳೆ.
ಅಲ್ಲ, ಎಷ್ಟು ಸಲ ನಿಮ್ಮ ಮನೆಗೆ ಬಂದಿದ್ದೀನಿ, ನನಗೆ ಅತ್ತೆ ಒಂದು ಮಾತು ಅಂದಿಲ್ಲ. ನೀವೇ ಅಂತೀರ ನಾನು ಈಗಿನ ಕಾಲದ ಹುಡುಗಿ ಗೊತ್ತಾ? ಸರಿ ಆಯಿತು, ನಿಮಗೋಸ್ಕರ ಸೀರೆ ಉಟ್ಕೋತೀನಿ ಇವತ್ತು. ಸೀರೆಲಿ ಹುಡುಗಿನ ನೋಡಲೇ ಬಾರದು ನಿಲ್ಲಲ್ಲ ಟೆಂಪ್ರೇಚರು, ಸ್ಕೂಲಲ್ಲಿ ಹೇಳಿ ಕೊಡಬಹುದಿತ್ತು ಹೇಳಿಲ್ಲ ನಮ್ಮ ಟೀಚರು, ಸ್ಕೂಲು ಟ್ರಾನ್ಸ್ಪರೆಂಟು ಆಯ್ತದೆ.
<laughs> ಸರಿ ಆಯಿತು ನಡಿಯಮ್ಮ, ಸೀರೆನಾರು ಉಟ್ಕೋ, ನಿನ್ನ ಇಷ್ಟ. ಏನೋ ನಿಂಗೆ ಸೀರೆ ಉಟ್ಕೋಬೇಕಂತ ಮನಸ್ಸಿಗೆ ಬಂದಿತ್ತಲ್ಲ, ಅದೇ ನನ್ನ ಖುಷಿ. ನಡಿ.
ಹ್ಞೂ ಹ್ಞೂ ನಡೀರಿ.
ಒಂದೀಟು ರೊಕ್ಕದ್ದು ಸೊಕ್ಕು ಅನ್ನೋದಿಲ್ಲ ಈಕಿಗೆ, ಅದಕ್ಕೆ ನನಗೆ ಈಕಿಗೆ ಪ್ರೀತಿ ಮಾಡೋಕೆ ಇಷ್ಟ ಆಗಿದ್ದು ನನಗೆ. ನಾನು ಹೊಲಕ್ಕೆ ಹೋಗಿ ಬರ್ತೀನಿ. ಅದು ಹೊಲಕ್ಕೆ ಭತ್ತ ನೆಟ್ಟಿ ಹಚ್ಚಕ್ಕೆ ಬಂದಾರ, ಅದಕ್ಕೆ ಏನಿಲ್ಲ ಅಂದ್ರೂ ಗುತ್ತಿಗೆ ಕೊಟ್ಬಿಟ್ಟೆವು. ಒಂದು 25 ಜನ ಬಂದಾರ. ಮತ್ತು ಮಧ್ಯಾಹ್ನ ಮೇಲೆ ಒಂದು 25 ಜನಕ್ಕೆ ಉಪ್ಪಿಟ್ಟು, ಚುನ್ಮರಿ ಖಾರ ಹಚ್ಚು, ಚಹಾ ಮಾಡಿಬಿಡು ಅಷ್ಟು ಜನಕ್ಕೆ. ಮತ್ತು ಏನು ಎರಡು ಥರ್ಮೋಸದು ನಮ್ದಿಲ್ಲ ಅಂದ್ರೆ ಬೇರೆದವ್ರದ್ದು ಬಂದು ಇಸ್ಕೊ, ಯಾರ್ದಾರ ಇಲ್ಲಿ ಬಾಜು ಮನೆಯವ್ರದ್ದು ತೊಳೆದು ಸ್ವಚ್ಛ ಕೊಡಕ್ಕೆ ಬರ್ತೈತೆ. ಆಮೇಲೆ ಎರಡು ಥರ್ಮಸ್ ಬೇಕು. ಮತ್ತು ಖಾರದಾನಿ ಇದಾವಲ್ಲ ಮನ್ಯಾಗ, ಖಾರದಾನಿ ಚುಮ್ಮರಿ ಒಂದು 2 ಪಾವು ತೊಗೊಂಬ, 2 ಪಾವು ತೊಗೊಂಬಂದು ಖಾರ ಹಚ್ಚು. ಮತ್ತು ಉಪ್ಪಿಟ್ಟು ಅಷ್ಟು ಮಾಡಿಬಿಡು, ಚಲೋ ಆಕೈತಿ. ಮತ್ತು ಪಾಪ ಮಳೆಯಾಗ ನೀರಾಗ ನಿಂತ ನೆಟ್ಟಿ ಹಚ್ತಿರ್ತಾರು, ತಂಪಾಗಿರ್ತೈತಿ. ಸುಡು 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 ಚಾ ಇರ್ಬೇಕು ಅವ್ರಿಗೆ. ಮತ್ತು
ಅಯ್ಯೋ ಅಯ್ಯೋ ಶಿವನ, 25 ಮಂದಿ ಉಪ್ಪಿಟ್ಟು ಚಾ ಆಗು ಮಾತಲ್ಲ ಮಾರಾಯ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನನಗೆ. ನಾನು ಬೇಕಾದ್ರೆ ಹೊಲಕ್ಕೆ ನೆಟ್ಟಿ ಹಚ್ಚಕ್ಕೆ ಬರ್ತಾನೆ ಕರೆ, ನಾ ಮಾತ್ರ ಚಾ ಉಪ್ಪಿಟ್ಟು ಮಾಡೋದಿಲ್ಲ. ಏನು ಅನ್ಕೊಂಬಿಟ್ಟಿದ್ದೀನಿ ನಾನು? ಆಕೆ ನೋಡ್ರೆ ಬಿಂಗಾಳಿ ಹೋಗಿ ಬಿಟ್ಲಕ್ಕೆ ಹೋಗಿ ಕುಂತ್ಲು. ಈಗ ನಾನು 28, 25 ಮಂದಿಗೆ ಆಗು ಮಾತಲ್ಲ, ನನಗೆ ಆಗೋದಿಲ್ಲ.
ಅತ್ತೆ ಅತ್ತೆ.
ಏನು ನನ್ನ ಸೊಸೆ ಮುದ್ದು?
ಅತ್ತೆ, ಅದು ನಾನು ಶಾಪಿಂಗ್ ಹೊಂಟಿದ್ದೆ ಅತ್ತೆ. ಅಂದ್ರೆ ನಮ್ಮ ಪಪ್ಪ ನನಗೆ ಗೋಲ್ಡು ನೆಕ್ಲೆಸ್ ಕೊಡಿಸ್ತೀನಿ ಅಂತಂದಾರ, ಅದಕ್ಕೆ ಶಾಪಿಂಗ್ ಹೊಂಟಿದ್ದೆ. ನಿಮಗೇನಾದರೂ ಬೇಕಾ? ನಾನು ಅಂದ್ರೆ ನನ್ನ ಫ್ರೆಂಡ್ಸು ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಲ್ಲ, ಡ್ರೆಸ್ ಮ್ಯಾಚಿಂಗು ನನಗೆ ಗೋಲ್ಡನ್ ನೆಕ್ಲೆಸ್ ಬೇಕಾಗಿತ್ತು. ಅದು ಡೈಮಂಡ್ದು ಅದೇ ಟೈಪು ಹವಳದ್ದು ಅದೇ ಟೈಪು ಇದು ರೆಡ್ ಕಲರ್ ನನ್ನ ಡ್ರೆಸ್ ಇದೆ, ಅದೇ ಘಾಗ್ರಾ ಚೋಲಿ ನೋಡಿದಿರಲ್ಲ, ಹಾಂ ಅದಕ್ಕೆ ಡ್ರೆಸ್ ಇದೆ, ಅದಕ್ಕೆ ಮ್ಯಾಚಿಂಗು ನಂಗೆ ಜ್ಯುವೆಲರಿ ಬೇಕಾಗಿತ್ತು. ಪಪ್ಪ ಕೊಡಿಸ್ತೀನಿ ಅಂತಂದಿದ್ದಾರೆ, ಅದಕ್ಕೆ ನಾನು ಹೊಂಟಿದ್ದೆ ಅತ್ತೆ. ಅದೇ ನಿಮ್ಗೆ ಹೇಳಿಬಿಟ್ಟು ಹೋಗೋಣ ಅಂತ. ನಿಮಗೇನಾದರೂ ಬೇಕಾತೆ?
ಏನು ಡೈಮಂಡು ನಕ್ಲೆಸ ನೀ ತರಕ್ ಹೊಂಟಿಯವ್ವ? ಎಷ್ಟು ತೊಲಿದ?
ಅತ್ತೆ ಪ್ರೀತಿಯಿಂದ ಪಪ್ಪ ಕೊಡಿಸ್ತಿರ್ತಾರೆ, ನಾನು ಇಷ್ಟು ತೊಲಿ ಅಷ್ಟು ತೊಲಿ ನಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೊಡಿಸ್ತಾರೆ. ನಿಮಗೇನಾದರೂ ಬೇಕಂದರೆ ಹೇಳಿ ತೊಗೊಂಬರ್ತೀನಿ.
ನನಗೆ ಅದು ಅದು ಇದಿರ್ತೈತಲ್ಲ, ಏನದು ಚಪ್ಲಾರ್ ಚಪ್ಲಾರ್ ಅಂತಾರಲ್ಲ, ಅದು ಬೇಕಾಗಿತ್ತು.
ಅತ್ತೆ ಅದೆಲ್ಲ ಓಲ್ಡ್ ಮಾಡಲು, ನಿಮಗೊಂಥರ ನಾನು ಡೈಮಂಡು ನೆಕ್ಲೆಸ್ ತೊಗೊಂಬರ್ತೀನಿ ತೊಗೊಳ್ಳಿ. ಸ್ಟೋನಿಂದು ಮಸ್ತ್ ಇರುತ್ತೆ ಅದು, ನೀವೆಲ್ಲಾರ ಹೊರಗೆ ಹೋಗುವಾಗ ಹಾಕೊಂಡು ಹೋಗುವಂತ್ರೆ. ಇದು ಒಂಥರ ಓಲ್ಡ್ ಆಗಿದೆ ನಿಮ್ಮ ಕತ್ತಲ್ಲಿ, ಯಾವಾಗಲೂ ಇದನ್ನು ಹಾಕ್ಕೊಂಡೇ ಇರ್ತೀರಾ ಒಂಥರ ಅನ್ಸುತ್ತೆ. ಅದಕ್ಕೆ ನಾನು ನಿಮಗೆ ಡೈಮಂಡ್ ಹಳ್ಳಿನ ತೊಗೊಂಬರ್ತೀನಿ. ನೀವು ಇದನ್ನು ಮನೇಲಿ ಯೂಸ್ ಮಾಡಿ, ಹೊರಗೆ ಹೋಗುವಾಗ ಎಲ್ಲರೂ ಹೊರಗೆ ಹೋಗುವಾಗ ಡೈಮಂಡ್ ಹಳ್ಳಿಂದು ನೀವು ಹಾಕ್ಕೊಂಡ್ರೆ ಎಷ್ಟು ಲುಕ್ ಅನ್ಸುತ್ತೆ ಗೊತ್ತಾ ಅತ್ತೆ? ಯಾವ್ದಾದ್ರು ರೇಷ್ಮೆ ಸೀರೆ ಉಟ್ಕೊಂಡು ಅದನ್ನು ಹಾಕ್ಕೊಂಬಿಟ್ರೆ ಎಷ್ಟು ಲುಕ್ ಅನ್ಸುತ್ತೆ. ನಾನು ಹೋಗಿ ನಿಮ್ಗೆ ತೊಗೊಂಬರ್ತೀನಿ.
ಅಯ್ಯೋ ನನ್ನ ಬಂಗಾರ ಮುತ್ತ, ನಿಂಗೆ ಏನು ಬೇಕು ಹೇಳು? ಏನಾರ ಮಾಡಲಿನ ತಿನ್ನಕ್ಕೆ? ಏನಾರ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಲಾ, ಏನು ಮಾಡಲಿ, ಚಪಾತಿ ಮಾಡಲಾ?
ನಾನು ಉಪ್ಪಿಟ್ಟು ಮಾಡಂದ್ರೆ ಆಗೋಲ್ಲ ಸೊಸಿ ನೋಡಿ ಹೇಳೋಣ ಕುಣಿಯತ್ತಾಳ.
ಅಯ್ಯೋ ಅತ್ತೆ, ಯಾಕೆ ನೀವು ರಿಸ್ಕ್ ತೊಗೋತೀರಾ, ಬೇಡ. ಅತ್ತೆ ನಾನು ಒಂದು ಕೆಲಸದವ್ರನ್ನ ಇಡ್ಲಾ ಇಲ್ಲಿ, ಪಪ್ಪನೇ ಕೊಡ್ತಾರೆ ದುಡ್ಡು. ಏನಂದರೆ ಅವರು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಹೊಡೆದು ನಿಮಗೆ ಬಟ್ಟೆ ವಾಶ್ ಮಾಡಿಕೊಡ್ತಾರೆ, ಪಾತ್ರೆ ತೊಳೆದು ಕೊಡ್ತಾರೆ, ನಿಮ್ಮ ಕೈಯಲ್ಲಿ ಕಾಳು ಕಡಿ ಅದು ಇದು ಹಸನು ಮಾಡ್ತಾರೆ. ಆಮೇಲೆ ನಿಮಗೆ ಬೇಕಂದರೆ ಅಡುಗೆನೂ ಮಾಡಿಕೊಡ್ತಾರೆ. ಅವರೊಬ್ಬರು ಕೆಲಸದವ್ರನ್ನ ಇಡ್ತೀವಿ, ಮಂತ್ಲಿ ಅವ್ರಿಗೆ ಏನಿಲ್ಲ ಅಂದ್ರೂ 15,000 ರೂಪಾಯಿ ಪೇಮೆಂಟು ಕೊಡಬೇಕಾಗತ್ತೆ. ಅಡುಗೆ ಗಿಡ್ಗೆ ಎಲ್ಲ ಮಾಡ್ತಾರಲ್ಲ, ಬಾಂಡೆ ಒಗ್ಯಾನಂದ್ರೆ 500 600 ಕೊಡ್ತಾರೆ. ಮತ್ತು ಅಡುಗೆ ಮನೆ ಕೆಲಸ ಸಂಚಾನ ಎಲ್ಲ ಅವ್ರು ಇಲ್ಲೇ ಇದ್ದು ನೋಡಿಕೊಂಡು ಅವ್ರ ಊಟದ್ದು ಇಲ್ಲೇ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಹೋಗ್ತಾರೆ. 15,000 ಅಂತ ಪಪ್ಪ ಕೊಡ್ತೀನಿ ಅಂದಾರೆ. ನೀವು ಹ್ಞೂ ಅಂದರೆ ಬೇಕಾದ್ರೆ ನಾನು ಮಾತಾಡ್ತೀನಿ ಪಪ್ಪನ ಜೊತೆ, ಒಬ್ಬಾಕಿನ ಹೆಂಗಸನ್ನ ಇಡ್ತಾರೆ.
ಅಯ್ಯ ಬ್ಯಾಡ ಯವ್ವ, ಎಲ್ಲಿ ಕೆಲಸದಾಕಿ ಆಕೆ ಬರ್ತಾಳಲ್ಲ, ಆಕೆ ನಿನ್ನ ಖಾಲಿ ಕುಣ್ಸು ನನ್ನ ಸೊಸಿ ಮುದ್ದು. ಬೇಡ ಬೇಡ, ಆಕಿನ ಹಚ್ಚಿ ಅರಿವು ನಿಲ್ಲಿ, ಆಕೆ ಇಲ್ಲದ ಕಾಲಕ್ಕೆ ನೋಡೋಣಂತ ಬೇಕಾರೆ. ಹಾಂ, ನೀನಂತೂ ನಮಗೇನು ಹಚ್ಚೋದಿಲ್ಲ ಅಂತ ಗೊತ್ತಾತು ನನಗೆ. ಆಕೆ ಇಲ್ಲದ ಕಾಲಕ್ಕೆ ನೋಡೋಣ. ಆಕೆ ಇಲ್ಲದೆ ಇದ್ದಾಗ ಆಕೆ ಏನರ ಹೋದ್ಲಂದ್ರೆ ಹಳ್ಳ ಹಿಡ್ಕೊಂಡು ಎತ್ತರ ಆತ. ಆಕೆ ಇಲ್ಲದ ಕಾಲಕ್ಕೆ ಅವಾಗ ಬೇಕಾರೆ ನೀನು ಕೆಲಸದಾರ ನೋಡುವಂತೆ. ಮತ್ತೆ ಆಕೆ ಬಂದ್ಲು ಮತ್ತೆ ಬಿಡೋದು.
ಸರಿ ಅತ್ತೆ, ನಾನಂತೂ ಹೇಳೋದು ಹೇಳಿದೆ, ನನಗೆ ಕೆಲಸ ಬರಲ್ಲ, ಬೇಕಂದರೆ ದುಡ್ಡು ಕೊಟ್ಟು ನಾನು ಇಡ್ತೀನಿ ಕೆಲಸದವ್ರನ್ನ, ನಿಮ್ಗೆ ರಿಸ್ಕ್ ಬೇಡ ಅದಕ್ಕೆ. ಸರಿ ಅತ್ತೆ, ನಾನು ಬರಲಾ? ಮಾವ ನಿಮಗೇನಾದರೂ ಡೈಮಂಡ್ ರಿಂಗ್ ತರಲಾ?
ಹ್ಞೂ ಬೇಡವ, ಬೇಡ ಬೇಡ, ನಿಮ್ಮ ಅತ್ತಿಗೆ ತೊಗೊಂಬ. ಎಲ್ಲರಿಗೂ ಪಾಪ ನಿಮ್ಮಪ್ಪ ಎಲ್ಲಿ ಕೊಡಿಸ್ತಾರೆ, ಬೇಡ ಬೇಡ.
ಅಯ್ಯ ತರ್ತಾರೆ ಸುಮ್ಮಿರು, ನಿನ್ನ ಬಾಯಾಗ ಶಗನ ಹಾಕಲಿ. ಸೊಸಿ ಮುದ್ದು, ನಿಮ್ಮ ಮಾವಗೂ ನನಗೆ ಮತ್ತು ನಕ್ಲೆಸ್ ತಂದಿರ್ತಿ, ಅವಗೂ ಒಂದು ಬಂಗಾರದ ಚೈನಾ ತಂದು ಬಿಡ್ಲಾ?
ಆಯಿತು ಅತ್ತೆ, ಪಪ್ಪನ ಕೇಳ್ತೀನಿ ಈಗ ಅವರ ಬ್ಯಾಲೆನ್ಸ್ ಎಷ್ಟಿದೆಯೋ ಕೇಳಬೇಕಲ್ಲ. ನನಗೆ ಅಂದರೆ ಜ್ಯುವೆಲರಿಗೆ ತುಂಬ ಕಾಸ್ಟ್ಲಿ ಇರುತ್ತೆ, ನಿಮಗೊಂದಂತ ಅಂತಿದ್ದೀರಾ, ಮತ್ತು ಪಪ್ಪನ ಹತ್ರ ಈ ಕ್ಯಾಶ್ ಇರಬೇಕಲ್ಲ, ಕೇಳ್ತೀನಿ. ಹಾಗೇನಾರು ಇತ್ತಂದರೆ ಮಾವನಿಗೂ ತಂದೇ ಬಿಡ್ತೀನಿ. ನನಗೇನು, ನೀವು ಮಾವ ತಂದೆ ತಾಯಿ ಇದ್ದಂಗೆ. ಸರಿ ಅತ್ತೆ, ನಾನು ಬರಲಾ? ನಂಗೆ ಸುಸ್ತಾಗುತ್ತೆ ಅತ್ತೆ. ಸಂಜೆ ಮುಂದೆ ಬರೋ ಅಷ್ಟರಲ್ಲಿ ನಾನು 5 ಗಂಟೆಗೆ ಬರ್ತೀನಿ. ನಂಗೆ ಬೂಸ್ಟು ಆಮೇಲೆ ಏನಾದರೂ ಸ್ನ್ಯಾಕ್ಸ್ ರೆಡಿ ಮಾಡಿಟ್ಟಿರಿ. ಸ್ನ್ಯಾಕ್ಸ್ ಅಂದರೆ ಅದು ಬಟಾಟೆ ಇರುತ್ತಲ್ಲ, ಆಲೂಗಡ್ಡೆ, ಅದನ್ನ ಚಿಪ್ಸ್ ಮಾಡಿ ಅದನ್ನು ಹುರಿದು ಅದನ್ನು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಖಾರ ಉಪ್ಪು ಹಾಕಿಟ್ಟಿರಿ. ನನಗೆ ಅದು ಬೂಸ್ಟ್ ಜೊತೆ ತಿನ್ನೋಕ್ಕೆ ಬಹಳ ಬೇಕು. ನಾನು ಹೊರಗಡೆ ಫುಡ್ ತಿನ್ನಲ್ಲ ಅದಕ್ಕೆ.
ಸರಿ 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 ಆಯಿತು.
ಹೊರಗಡೆದಂದರೆ ಅದು ಇದು ಸ್ನ್ಯಾಕ್ಸ್ ತಿನ್ನಲ್ಲ, ಕರ್ಕುಲ್ ತಿಂಡಿ ದಪ್ಪ ಆಗ್ಬಿಡ್ತೀನಲ್ಲ. ಮನೇಲಾದರೆ ಚಲೋ ಎಣ್ಣೆಲಿ ಕರ್ದಿರ್ತಾರೆ, ಅದು ಇದು ಊಟ ಮಾಡ್ತೀನಿ ಹೊರಗೆ. ಮತ್ತು ಅದು ಬೇಕಲ್ಲ, ಇಲ್ಲಿ ಅಡ್ಜಸ್ಟ್ ಆಗತ್ತಿಲ್ಲ ನಂಗೆ. ನೀವು ಮಾಡೋ ಅಡುಗೆ ಅಂತೂ ನಂಗೆ ಉಪ್ಪು ಖಾರನೇ ಹತ್ತತ್ತಿಲ್ಲ ಅತ್ತೆ, ಬೇಜಾರು ಮಾಡ್ಕೊಬೇಡಿ, ಡೈರೆಕ್ಟಾಗಿ ಹೇಳಿದೆ ಅಂತೆ. ಇನ್ನು ಲಕ್ಷ್ಮಿ ಅಟ್ಟು ಮಸ್ತ್ ಮಾಡ್ತಿದ್ಲು ಅಡುಗೆ. ಅವಳು ಅಡುಗೆ ಮಾಡಿದ್ರೆ ಕೂತ್ಕೊಂಡು ಊಟ ಮಾಡಬೇಕು ಅಂತ ಅನಿಸ್ತಿತ್ತು. ಇನ್ನೊಂದು ಸಲ ಒಂದು ರೊಟ್ಟಿ ತಿನ್ನುವಲ್ಲಿ ಎರಡು ರೊಟ್ಟಿ ತಿಂತಿದ್ದೆ. ಆದರೆ ನೀವು ಅಡುಗೆ <laughs> ಮಾಡ್ತೀರಲ್ಲ ಅತ್ತೆ, ನಂಗೆ ಅದು ಪಲ್ಯ ನೋಡಿದ್ರೇ ವಾಕರಿಕೆ ಬರುತ್ತೆ ಅದಕ್ಕೆ.
ಆಯ್ತು ಬಿಡವ್ವ ನನ್ನ ಸೊಸೆ ಮುದ್ದು, ನೀ ಹೆಂಗಂದ್ರು ನನ್ನ ಖುಷಿ ನನ್ನ. ಸಾವಕಾಶ ಹೋಗು ಏನು, ಇಲ್ಲಿ ಹಾದ್ಯಾಗೆಲ್ಲ ಕಳ್ಳು ಮುಳ್ಳು ಇರ್ತಾವೆ. ಹ್ಞೂ ಮತ್ತು ಓಣ್ಯಾಗ ಮಂದಿ ಕಣ್ಣು ಭಾಳ ಕುಗ್ತಿರ್ತೈತಿ. ನೀ ಕಾರ್ ಗಾಡಿ ಅಡ್ಡಾಡೋದ್ರಿಂದ ನಿನ್ನ ಮ್ಯಾಲೆ ಕಣ್ಣು ಇರ್ತೈತಿ. ತಲೆ ತೊಳಗೆ ಮಾಡ್ಕೊಂಡು ಹೋದಕ್ಕೆ ಮ್ಯಾಲೆ ಮಾಡಬೇಡವ, ನೀ ಯಾರನ್ನೂ ಮಾತಾಡ್ಸೋಕೋಬೇಡ.
ಹ್ಞೂ ಸರಿ ಆಯ್ತು ಅತ್ತೆ, ನಾ ಬರಲಾ?
ನೋಡ್ರೇನ್ರಿ, ನೋಡ್ರನ ನನ್ನ ಬಂಗಾರ ಅಂತ ಸೊಸಿ ಮನೆಗೆ ಬಂಗಾರ ಬಂದಂಗೆ ಆಗೈತಿ. ಮನೆ ತುಂಬ ಬಂಗಾರ ಕುಣಿದು ಕುಪ್ಪಲ್ಸಾಕತ್ತೈತೆ. ಮಹಾಲಕ್ಷ್ಮಿ ಮನ್ಯಾಗ ಜಿಗ್ದಾಡಕತ್ತಾಳ ಹಂಗೆ. ಹ್ಞೂ ಇಂಥ ಸೊಸೆ ಸಿಕ್ಕಿದ್ದು ಪುಣ್ಯ.
ಇದೇಗ ನಾ ಉಪ್ಪಿಟ್ಟು ಮಾಡಂದ್ರೆ ಸೊಟ್ಟು ಮಾರಿ ಮಾಡಿದ್ದೆ. ಈಗ ಈಗ ಕುಸಿಲೆ ಕುಣದಾಡಕತ್ತಿ. ಹೋಗಿ ಉಪ್ಪಿಟ್ಟು ಮಾಡೋಗು 25 ಮಂದಿ.
ಹ್ಞೂ ಹ್ಞೂ ಉಪ್ಪಿಟ್ಟು ಅಂತ ಉಪ್ಪಿಟ್ಟು. ನಾನು ಸೊಸಿ ನನಗೆ ಬೇಕಂದ್ರೆ ಆಳುಗಳಿಟ್ಟು ಮಾಡ್ತಾಳೆ. ನಾನು ಯಾಕೆ ಉಪ್ಪಿಟ್ಟು ಮಾಡಲಿ? ಉಪ್ಪಿಟ್ಟು ಇಲ್ಲ ಗಿಪ್ಪಿಟ್ಟು ಇಲ್ಲ. ಹ್ಞೂ ಇವೆಲ್ಲಿ ಹೋಗಿದಾನ್ರಿ ಮನು? ಬಾಡಿಗೆ ಹೋದವ 2 ದಿನ ಆತು ಪತ್ತೆನೇ ಇಲ್ಲ.
ನಾನಾ ಒಂದು ಬಾಡ್ಗಿ ಇತ್ತು, 3 ದಿನದ ಬಾಡಿಗೆ ಅದ. ಏನಿಲ್ಲ ಅಂದ್ರೂ ಒಂದು 10,000 ರೂಪಾಯಿ ಬರ್ತಾವೆ. ಅದಕ್ಕೆ ಕಳ್ಸಿದ್ನಿ. ಮನ್ಯಾಗ ಖಾಲಿ ಕುಂಡ್ರಿಸಿ ಏನು ಮಾಡ್ದ, ಅದಕ್ಕೆ ಕಳ್ಸಿದ್ದೇನೆ. ನೋಡೋಣ, ಇಂದು ಬರ್ತಿರ್ಬೇಕವ.
ಹೌದಾ? ಹ್ಞೂ ಆತು ಬಿಡ್ರಿ, ಚಲೋ ಆತು. ಹ್ಞೂ ಅವ ಹೋಗಾಕತ್ತಾನ ನೆಟ್ಟಗೆ. ಏನೋ ಏನೋ ಒಮ್ಮೆ ಕುಡಿತೈತಿ, ಒಮ್ಮೆ ನೆಟ್ಟಗೆ ಇರ್ತೈತಿ, ಹಿಂಗೆ ಯಾಕೆ ಮಾಡ್ತೈತೋ ಯಾರಿಗೆ ಗೊತ್ತು. ಒಟ್ಟು ಹೋಗಾತಾನಲ್ಲ, ಚಲೋ ಆತು. ಹ್ಞೂ.
ಯವ್ವ ಯಪ್ಪ. ಹ್ಞೂ ಬಂದೇನಪ್ಪ. ಹ್ಞೂ 2 ದಿನ ಹೋಗಿದ್ದು ಬಾಡಿಗೆ, 3 ದಿನ ಹೋಗಿದಿಲ್ಲ? ಹ್ಞೂನಪ್ಪ, 3 ದಿನ ಹೋಗಿದ್ನಲ್ಲ, ಯಾಕೆ ಮತ್ತೆ ಯಾಕೆ ಕೇಳಕತ್ತಿ? 3 ದಿನ ಹೋಗಿದ್ನಿ. ಹ್ಞೂ ಬಾಡಿಗೆ ಎಷ್ಟು ಬಂತದ? ಕೊಟ್ರನ ರೊಕ್ಕ ಇನ್ನೂ ಇಲ್ಲ? ಇನ್ನೂ ಇಲ್ಲಪ್ಪ, ಅವ್ರೇನೋ ರೊಕ್ಕ ಖರ್ಚು ಮಾಡಿಬಿಟ್ರೆ ಅದಕ್ಕೆ ನಾಳೆದು ಕೊಡ್ತಾನಂದಾರಪ್ಪ. ನಾಳೆದು ಕೊಡ್ತಾರಂತ, ನಾಳೆ ಕೊಟ್ರಂದ್ರೆ ತೊಗೊಂಡು ಬರೋಣ. ನಾಳೆ ಕೊಡ್ತಾರಂತ? ಅಲ್ಲ, ಬಾಡಿಗೆಯವ್ರನ್ನ ಯಾಕೆ ಹಂಗೆ ನಂಬಿ ಕೈ ಬಿಟ್ಟು ಬರ್ತೀನಿ ನೀನು? 3 ದಿನ ಕಷ್ಟಪಟ್ಟು ಬಾಡಿಗೆ ಹೊಡೆದು ರೊಕ್ಕ ನಾಳೆ ಕೊಡ್ತಾರಂದ್ರೆ ಹೆಂಗದು? ಯಪ್ಪ, ಅವ್ರಂತೇನು ರೊಕ್ಕ ಇರಕ್ಕಿಲ್ಲ, ಏನು ಧಮ್ಕಿನೇ ಇಸ್ಕೊಳಕ್ಕಾಗತ್ತನ? ಕೊಡ್ತಾರೆ ಬಿಡು, ಏನು ಎಲ್ಲಿ ಹೊಕ್ಕತಿ, ಇಲ್ಲೇ ಓನ್ಯಾಗಿನಾರು ಕೊಡ್ತಾರೆ. ಅದೇ ಹೆಂಗೆ ಆಕತಿ? ನಾ ಹೋಗೇ ಬಿಡ್ತಾನಗಪ್ಪ ಅವ್ರ ಮನೆಗೆ.
ಅನಾರ ಅನಾರ.
ಯಾರು ಬರ್ರಿ ಒಳಗೆ.
ಅಯ್ಯೋ, ಇವನೇ ಬಂದ. ಹ್ಞೂ.
ಓ ಬರ್ರಿ ಬರ್ರಿ, ನೀವನ? ನಾನು ಯಾರು ಅನ್ಕೊಂಡೆ. ಬಾಡಿಗೆ ಹೋಗಿದ್ದು ರೊಕ್ಕ ಕೊಡಕ್ಕೆ ಬಂದ್ರನ? ಅಲ್ಲ, ಬೆಳಿಗ್ಗೆನ ಕೊಡಕ್ಕೆ ಬಂದ್ರಲ್ಲ, ಜಳಕ ಮಾಡಿ ಹಂಗೆ ಬಂದ್ರನ ಲುಂಗಿ ಮೇಲೆ. ಆತಾತ್ರಿ, ತಿರುಪತಿಗೆ ಹೋಗಿರಲ್ಲ, ತಲೆನೂ ಬಳಸ್ಬಿಟ್ಟಿರಿ.
ಏಯ್, ನಿಮ್ಮ ಮಾತು ಕೊಟ್ಟ ನಮ್ಮನ್ನ ತಲೆ ಕೆಡ್ಸಾವ್ರ ನೀವು ಎಲ್ಲಾರ. ಎಂಥವ್ರು ಅದಾರಿ ನೀವು? ಅಲ್ಲ, ನೀವು ಒಂದು ಹೇಳ್ತಾರೆ, ನಿಮ್ಮ ಮಗ ಒಂದು ಹೇಳ್ತಾನ. ಹೋಗೋ ಟೈಮ್ದಾಗ ಕೈ ಕೊಟ್ಟು ನಿಮ್ಮ ಮಗ. ಅಯ್ಯೋ ದೇವ್ರೇ, ಸಿಕ್ಕಾಕೊನಿ ನಾ ಇಲ್ಲಿಂದ ಹುಡುಕನ.
ಏನು ಹೇಳಕತ್ತಾರ ನೀವು?
ಅದ ನೀವು ಬಾಡಿಗೆ ನಿಮ್ಮ ಮಗನ ಕಳಿಸ್ತಾನಂತ ಹೇಳಿಲ್ಲ, ನಿಮ್ಮ ಮಗ ಬರಲೇ ಇಲ್ಲ.
ಏನು ಹೇಳಕತ್ತೀರಿ? ಮತ್ತು ನನ್ನ ಮಗ ಈಗ ಬಂದಲ್ಲ ಮನೆಗೆ.
ಎಲ್ಲಿ ಹಾಳು ಬೀಳಕ್ಕೆ ಹೋಗಿದ್ದನ ಕೇಳ್ರಿ. ಅಲ್ರಿ, ಹೋಗೋ ಟೈಮ್ದಾಗ ನಾ ಬರೋದಿಲ್ಲ, ನಂದು ಅರ್ಜೆಂಟ್ ಕೆಲಸ ಐತಿ, ನೀವು ಹೋಗ್ರಿ, ನಾನು ಬರೋದಿಲ್ಲ ಅಂತಂದ. ನಾ ಅರ್ಜೆಂಟಕ್ಕೆ ಮತ್ತೆ ಇಲ್ಲಿ ನಿಮ್ಮ ಜೋಡಿ 5,000 ರೂಪಾಯಿ ಹೊಂದಿಸಿದ್ದು, ಅಲ್ಲಿ 7,000 ರೂಪಾಯಿ ಹೊಂದಿಸಿ ಗಸಕ್ನ ಇನ್ನು ಅರ್ಜೆಂಟ್ ಸಿಗಬೇಕಲ್ಲ, ಮತ್ತು ಹೋಗೋ ತಾರತಮ್ಯ ಎಲ್ಲ ಮಾಡ್ಕೊಂಬಿಟ್ಟಿದ್ದು. ಮತ್ತು ಇನ್ನೇನು ಮಾಡೋದಂತ ಕೇಸ್ ಹೋಗೇ ಬಿಟ್ಟು ನಾವು, ಗೊತ್ತೈತೇನ? ಹ್ಞೂ, ಅರ್ಜೆಂಟ್ ನಿಮ್ಮ ಹತ್ರ ನಂಬ್ಕೊಂಡು ಇನ್ನೊಮ್ಮೆ ಬಾಡಿಗೆ ಕೇಳೇವನ ತೂ ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ ಮತ್ತೆ ರೊಕ್ಕ ಕೊಡಕಂತ ಎಲ್ಲಿ ಯಾವಕ್ಕಿಂತಲ್ಲಿ ಹೋಗಿದ್ದ ನೋಡಿ ನಿಮ್ಮ ಮಗ.
ಅಯ್ಯೋ, ಏ ನಿಂತ್ಕೋಪ, ನಿಂತ್ಕೋ. ಮನೆಯ ಮನೆಯ.